ವಿನೋದ್ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ಅವರದೊಂದು ಹದಿನೈದು ಜನ ಇರುವ ಅವಿಭಕ್ತ ಕುಟುಂಬ. ವಿನೋದ್ನ ತಂದೆ ಉದ್ಯಮಿಯಾಗಿದ್ದರು. ಅವರ ತಮ್ಮಂದಿರು ಅಣ್ಣನ ಜೊತೆ ಕೆಲಸ ಮಾಡ್ತಾ ಇದ್ದು ಎಲ್ಲರೂ ಪ್ರೀತಿಯಿಂದ ಖುಷಿಯಾಗಿ ಒಟ್ಟಾಗಿ ಜೀವನ ಸಾಗಿಸ್ತಾ ಇದ್ರು. ಆದರೆ ಅವರು ಖುಷಿಯಿಂದ ಒಟ್ಟಾಗಿ ಇರುವುದು ಆ ದೇವರಿಗೆ ಸಹಿಸಲು ಆಗಲಿಲ್ಲ ಅನ್ಸುತ್ತೆ. ಅದಕ್ಕೆ ವಿನೋದ್ನ ಅವರ ತಂದೆ ತಾಯಿಯಿಂದ ದೂರ ಮಾಡಿದ. ಒಂದಿನ ಹೊರಗಡೆ ಹೋದವರು ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು. ಆಗಿನ್ನೂ ವಿನೋದ್ಗೆ ಹದಿನಾರು ವರ್ಷ, ಮೊದಲ ವರ್ಷದ ಪಿ ಯು ಸಿ ಓದ್ತಾ ಇದ್ದ. ಅಪ್ಪ ಅಮ್ಮನ ಅಗಲಿಕೆ ಅವನನ್ನು ತೀವ್ರವಾಗಿ ಕಂಗೆಡಿಸಿತ್ತು. ಮೊದಮೊದಲು ಮನೆಯವರೆಲ್ಲ ಅವನ ಮೇಲೆ ಕಾಳಜಿ ತೋರಿಸ್ತಾ ಇದ್ರು. ಆದರೆ ಬರುಬರುತ್ತಾ ಅವನೊಬ್ಬ ಮನೆಯಲ್ಲಿ ಇದ್ದಾನೆ ಎಂಬುದೇ ಎಲ್ಲರಿಗೂ ಮರ್ತೇ ಹೋಯಿತು. ಆದರೆ ಅಜ್ಜ ಅಜ್ಜಿ ಮಾತ್ರ ಅವನನ್ನು ಮುದ್ದಿನಿಂದ ನೋಡ್ಕೋತಾ ಇದ್ರು. ಸಮಯ ಸರಿದಂತೆ ಚಿಕ್ಕಪ್ಪಂದಿರು ಸೇರಿ ಮೋಸದಿಂದ ಅಣ್ಣನ ಉದ್ಯಮವನ್ನು ತಮ್ಮದಾಗಿಸಿಕೊಂಡ್ರೆ ಹೊರತು ಅವನಿಗೊಬ್ಬ ಮಗ ಇದ್ದಾನೆ, ಅವನಿಗೂ ಮುಂದೆ ಭವಿಷ್ಯ ಇದೆ ಅನ್ನುವುದನ್ನು ಮರೆತು ಬಿಟ್ಟಿದ್ದರು. ಅಜ್ಜ ಅಜ್ಜಿ ಇದ್ದಿದ್ರಿಂದ ವಿನೋದ್ ಹೇಗೋ ಆ ಮನೆಯಲ್ಲಿ ದಿನ ದೂಡ್ತಾ ಇದ್ದ. ಆದರೆ ಎಲ್ಲಿಯವರೆಗೆ? ಮುಂದೆ ಅವರ ಕಾಲಾನಂತರ ವಿನೋದ್ನ ಭವಿಷ್ಯ ಏನು ಎಂಬುದು ಅವರಿಗೆ ತಲೆಬಿಸಿಯಾಗಿತ್ತು. ಚಿಕ್ಕಪ್ಪಂದಿರು ಮುಂದೆ ಅವನನ್ನು ನೋಡುವವರಲ್ಲ ಎಂಬುದು ಅಜ್ಜ ಅಜ್ಜಿಗೆ ಗೊತ್ತಿದ್ರಿಂದ ಅವರು ಅವನನ್ನು ತನ್ನ ಮಗಳ ಮನೆಗೆ ಕಳುಹಿಸುತ್ತಾರೆ. ಅಲ್ಲಿ ಅವನು ಚೆನ್ನಾಗಿದ್ದ. ಆದರೆ ದುರದೃಷ್ಟಕ್ಕೆ ಅಲ್ಲಿ ಹೋಗಿ ವರ್ಷ ಕಳೆಯುವುದರ ಒಳಗೆ ಮಾವನಿಗೆ ಲಕ್ವಾ ಹೊಡೆದು ಹಾಸಿಗೆ ಹಿಡಿಬೇಕಾಯಿತು. ಅತ್ತೆ ಒಬ್ಬರೇ ದುಡಿದು ತನ್ನ ಮಕ್ಕಳನ್ನೇ ಸಾಕಲು ಕಷ್ಟ ಆದಾಗ ವಿನೋದ್ ಮತ್ತೆ ತನ್ನ ಮನೆಗೆ ಬರಬೇಕಾಯಿತು. ಹೋದ್ನ ಪಿಶಾಚಿ ಅಂದರೆ ಬನ್ನ ಗವಾಕ್ಷಿ ಅನ್ನೋವಂತೆ ವಿನೋದ್ ವಾಪಸ್ ಬಂದಿರೋದು ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲಿಲ್ಲ. ಎಲ್ಲರೂ ಅವನನ್ನು ಹೊರೆಯಂತೆ ನೋಡ್ತಾ ಇದ್ರು. ಪಾಪ ಅಜ್ಜ ಅಜ್ಜಿ ಇದ್ದಿದ್ರಿಂದ ಆ ಬಡಪಾಯಿ ಹೇಗೋ ಬದುಕಿದ. ಅಜ್ಜಿ ತನ್ನ ಒಡವೆಯನ್ನೆಲ್ಲ ಮಾರಿ ಅವನಿಗೆ ಓದಿಸಿದ್ರು. ಕೂತು ಬಿಟ್ಟಿ ತಿನ್ನುತ್ತಿದ್ದಾನೆ ಅನ್ನುವ ಕೊಂಕು ಮಾತು ಪ್ರತಿದಿನ ತಪ್ಪಿದ್ದಲ್ಲ. ಕಾಲೇಜಿನಿಂದ ಬಂದು ಪುಸ್ತಕ ಹಿಡಿದು ಕೂತರೆ ಬರೇ ಬೀಳುತ್ತಿತ್ತು. ಮನೆ ಕೆಲಸದ ಜೊತೆಗೆ ಓದು ಹೇಳುವಷ್ಟು ಸುಲಭ ಆಗಿರಲಿಲ್ಲ ವಿನೋದ್ಗೆ. ಕಷ್ಟಪಟ್ಟು ಓದು ಮುಗಿಸಿ ದೂರದ ಬೆಂಗಳೂರಿನಲ್ಲಿ ಕೆಲಸ ಗಿಟ್ಟಿಸ್ಕೊಂಡ. ಯಾವಾಗಲಾದರೂ ಒಮ್ಮೆ ಅಜ್ಜ ಅಜ್ಜಿಯನ್ನು ನೋಡಲು ಊರಿಗೆ ಬರ್ತಾ ಇದ್ದ. ಅದು ಕೂಡ ಮನೆಯವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಮುಂದೆ ಒಳ್ಳೆಯ ಸಂಬಳ ಕೈಗೆ ಸಿಕ್ಕಾಗ ಅದನ್ನು ಅಜ್ಜ ಅಜ್ಜಿಯ ಕೈಗೆ ಕೊಡ್ತಾ ಇದ್ದ. ಅಲ್ಲಿಂದ ಮನೆಯವರಿಗೆ ವಿನೋದ್ನ ಮೇಲೆ ಎಲ್ಲಿಲ್ಲದ ಅಕ್ಕರೆ ಉಕ್ಕಿ ಬರ್ತಾ ಇತ್ತು. ಮನೆಗೆ ಬಂದರೆ ಸಾಕು ರಾಜ ಮರ್ಯಾದೆ. ಚಿಕ್ಕಪ್ಪ ಚಿಕ್ಕಮ್ಮಂದಿರು ಅವನನ್ನು ಹೊಗಳುತ್ತಾ ಅಟ್ಟಕ್ಕೇರಿಸಿ ಬಿಸ್ನೆಸ್ಸಲ್ಲಿ ಲಾಸ್ ಅದು ಇದು ಅನ್ನುತ್ತಾ ಆದಷ್ಟು ಹಣ ವಸೂಲಿ ಮಾಡ್ತಾ ಇದ್ರು. ಅಜ್ಜ ಅಜ್ಜಿ ನಿರಾಕರಿಸಿದರೂ ವಿನೋದ್ ಅವರು ಕೇಳಿದಷ್ಟು ಹಣ ಕೊಡ್ತಾ ಇದ್ದ.
ಹೀಗಿರುವಾಗ ವಿನೋದ್ಗೆ ಆಫೀಸ್ನಲ್ಲಿ ಚಿತ್ರ ಎನ್ನುವ ಹುಡುಗಿಯ ಜೊತೆ ಪ್ರೇಮಾಂಕುರವಾಗುತ್ತೆ. ಅವಳು ಅನಾಥೆಯ ಜೊತೆಗೆ ಬೇರೆ ಜಾತಿ. ಒಂದು ವರ್ಷ ಪ್ರೀತಿ ಪ್ರೇಮ ಅಂತ ತಿರುಗಾಡಿದವರು ಮುಂದೆ ಮದುವೆಯಾಗಲು ನಿರ್ಧರಿಸ್ತಾರೆ. ಆದರೆ ಪ್ರೀತಿ ವಿಷಯ ಮನೆಯಲ್ಲಿ ಹೇಳುವುದಾದ್ರೂ ಹೇಗೆ? ಅದಲ್ಲದೆ ಚಿತ್ರ ಬೇರೆ ಜಾತಿಯವಳು, ಮನೆಯಲ್ಲಿ ಒಪ್ಪದೇ ಇದ್ರೆ ಏನ್ ಮಾಡುವುದು ಅಂತ ಚಿಂತೆಯಾಗಿತ್ತು. ಊರಿಗೆ ಹೋದವ ಮೊದಲು ಈ ವಿಷಯನ ಅಜ್ಜ ಅಜ್ಜಿಗೆ ತಿಳಿಸ್ತಾನೆ. ಅವರು ಖುಷಿಯಿಂದ ಒಪ್ಕೋತಾರೆ. ಮುಂದೆ ನಾವು ಸತ್ತು ಹೋದ್ರೆ ಅವನಿಗೆ ಯಾರೂ ದಿಕ್ಕು ಇಲ್ಲ, ನಮ್ಮ ಮಕ್ಕಳು ಕೇವಲ ಅವನ ಹಣಕ್ಕಾಗಿ ಕೈ ಚಾಚುವವರೇ ಹೊರತು ಅವನಿಗೆ ಏನಾದರೂ ಕಷ್ಟ ಬಂದರೆ ಹಿಂತಿರುಗಿ ನೋಡಲು ಕೂಡ ಹಿಂದೆ ಮುಂದೆ ನೋಡುವವರು. ಅದರ ಬದಲು ವಿನೋದ್ ನಾವು ಬದುಕಿರುವಾಗಲೇ ಮದುವೆಯಾಗಿ ಅವನ ಸಂಸಾರ ಕಟ್ಟಿಕೊಂಡರೆ ನಾವು ನಿಶ್ಚಿಂತೆಯಿಂದ ಕಣ್ಣು ಮುಚ್ಚಬಹುದು ಎಂಬುದು ಅಜ್ಜ ಅಜ್ಜಿಯ ಲೆಕ್ಕಾಚಾರ. ಧೈರ್ಯ ಮಾಡಿ ಚಿಕ್ಕಪ್ಪಂದಿರಲ್ಲೂ ಈ ವಿಷಯ ಹೇಳಿದಾಗ ಅವರದೇನೂ ಅಭ್ಯಂತರ ಇರಲಿಲ್ಲ. ಅಸಲಿಗೆ ಅವನು ಮದುವೆ ಆದ್ರೆಷ್ಟು ಬಿಟ್ರೆಷ್ಟು, ತಿಂಗಳು ತಿಂಗಳು ಅವನ ಹಣ ಬಂದರೆ ಸಾಕು ಅನ್ನುವ ಮನಸ್ಥಿತಿ ಅವರದ್ದು. ಹಾಗಾಗಿ ಜಾತಿ ಬೇರೆಯಾದರೂ ಅಡ್ಡ ಬರಲಿಲ್ಲ. ತಿಂಗಳು ಕಳೆಯುವುದರ ಒಳಗೆ ವಿನೋದ್ ಚಿತ್ರ ಮದುವೆ ಮುಗಿಯುತ್ತೆ. ಹತ್ತು ದಿನ ಊರಲ್ಲಿದ್ದು ಮತ್ತೆ ಬೆಂಗಳೂರಿಗೆ ಹಿಂತಿರುಗುತ್ತಾರೆ. ಮೊದಲು ವಿನೋದ್ ಹಾಗೂ ಚಿತ್ರ ಇಬ್ಬರು ಪಿ ಜಿಯಲ್ಲಿ ಇದ್ರು. ಆದರೆ ಮದುವೆಯ ನಂತರ ಬೆಂಗಳೂರಿನ ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿದ್ದರು. ಇಬ್ಬರು ದುಡಿತಾ ಇದ್ದಿದ್ರಿಂದ ಬಾಡಿಗೆ ಕಟ್ಟುವುದಾಗ್ಲಿ ಮನೆ ನಿಭಾಯಿಸುವುದಾಗ್ಲಿ ಅವರಿಗೆ ಕಷ್ಟ ಆಗಲಿಲ್ಲ. ಹಾಗೆ ಅಜ್ಜ ಅಜ್ಜಿಗೆ ಪ್ರತಿ ತಿಂಗಳು ಹಣ ಕಳಿಸುವುದನ್ನು ಮಾತ್ರ ವಿನೋದ್ ಮರ್ತಿರಲಿಲ್ಲ. ಹೀಗೆ ಸಮಯ ಕಳೆಯಿತು. ವರ್ಷ ಕಳೆಯುವುದರ ಒಳಗೆ ಅಪ್ಪ ಅಮ್ಮ ಆಗುವ ಸಿಹಿ ಸುದ್ದಿ ಕೊಟ್ಟರು. ಹೆರಿಗೆಯ ನಂತರ ಅವಳಿಗೆ ಯಾರೂ ಇಲ್ಲದ ಕಾರಣ ಬಾಣಂತನ ಮಾಡಲು ಅಜ್ಜಿ ಜೊತೆ ಅಜ್ಜನೂ ಬೆಂಗಳೂರಿಗೆ ಬರ್ತಾರೆ. ಆರು ತಿಂಗಳು ಇದ್ದು ಮತ್ತೆ ಊರಿಗೆ ಹೊರಡ್ತಾರೆ. ಅಲ್ಲಿಯ ತನಕ ಎಲ್ಲಾನು ಚೆನ್ನಾಗಿಯೇ ಇರುತ್ತೆ. ಮಗು ನೋಡಲು ಯಾರೂ ಇಲ್ಲದಕ್ಕೆ ಚಿತ್ರ ಕೆಲಸ ಬಿಟ್ಲು. ಈಗ ಒಬ್ಬನ ಸಂಪಾದನೆಯಲ್ಲಿ ಸಂಸಾರ ಸಾಗಬೇಕಾಗಿತ್ತು. ಅದೇ ಸಮಯಕ್ಕೆ ಗ್ರಹಚಾರ ಎಂಬಂತೆ ಮಹಾಮಾರಿ ಕೊರೋನಾ ವಕ್ಕರಿಸಿತು. ಲಾಕ್ಡೌನ್ ಆಗಿದ್ರಿಂದ ವಿನೋದ್ಗೆ ಕೆಲಸ ಇರಲಿಲ್ಲ. ಬಾಡಿಗೆ ಕಟ್ಟೋದು ಕಷ್ಟವಾಯಿತು. ಹಾಗಾಗಿ ಹೆಂಡತಿ ಮಗುವನ್ನು ಕರೆದುಕೊಂಡು ಊರಿಗೆ ಬಂದ. ಸ್ವಲ್ಪ ಸಮಯ ಕೈಯಲ್ಲಿದ್ದ ಹಣದಿಂದ ಹೇಗೂ ದಿನ ದೂಡಿದ. ಹಣ ಇರುವ ತನಕ ಸುಮ್ಮನಿದ್ದ ಮನೆಯವರು ಅವನ ಕೈ ಖಾಲಿಯಾಗುತ್ತಿದ್ದಂತೆ ವರಸೆ ಬದಲಾಯಿಸಿದ್ರು. ಕೊರೋನಾ ರೋಗ ಊರೆಲ್ಲ ಹರಡ್ತಾ ಇದ್ದಂತೆ ಅಜ್ಜ ಅಜ್ಜಿ ಇಬ್ಬರೂ ಕೂಡ ರೋಗಕ್ಕೆ ತುತ್ತಾಗಿ ತೀರ್ಕೋತಾರೆ. ಪ್ರೀತಿಯ ಅಜ್ಜ ಅಜ್ಜಿಯನ್ನು ಕಳೆದುಕೊಂಡ ವಿನೋದ್ ತೀವ್ರ ದುಃಖಕ್ಕೆ ಒಳಗಾಗ್ತಾನೆ. ಇತ್ತ ಮನೆಯವರು ಅಜ್ಜ ಅಜ್ಜಿ ತೀರಿಕೊಳ್ಳಲು ಚಿತ್ರಾನೇ ಕಾರಣ, ಅವಳ ಕಾಲ್ಗುಣ ಸರಿಯಿಲ್ಲ, ಮನೆಗೆ ಕಾಲಿಟ್ಟ ಕೂಡಲೇ ಮನೆಯ ಹಿರಿಯರನ್ನು ಮುಕ್ಕಿದಳು ಅನ್ನುವ ಚುಚ್ಚು ಮಾತು ಶುರುವಾಯಿತು.
ಒಂದ್ ಕಡೆ ಕೈಯಲ್ಲಿ ನಯಾ ಪೈಸೆ ಇಲ್ಲ, ಇನ್ನೊಂದು ಕಡೆ ದುಡಿಯುವ ಅಂದ್ರೂ ಆ ಹೊತ್ತಿನಲ್ಲಿ ಕೆಲಸ ಇಲ್ಲ. ಅದರ ಜೊತೆ ತಮ್ಮವರು ಎನಿಸಿಕೊಂಡವರ ಚುಚ್ಚು ಮಾತು ವಿನೋದ್ ಹಾಗೂ ಚಿತ್ರಾಳನ್ನು ಕಂಗೆಡಿಸಿತ್ತು. ಅಲ್ಲದೆ ಪುಟ್ಟ ಮಗುವಿನ ಹಸಿವಿನ ರೋದನೆ ಬೇರೆ. ಸ್ವಲ್ಪನೂ ಮನುಷ್ಯತ್ವ ತೋರಿಸದ ಚಿಕ್ಕಪ್ಪಂದಿರು ಚಿಕ್ಕಮ್ಮಂದಿರು ಮಗು ಸಹಿತ ಅವರನ್ನು ಮನೆಯಿಂದ ಹೊರಹಾಕಿದ್ರು. ವಿನೋದ್ಗೆ ಮಾತನಾಡುವ ಹಕ್ಕು ಇರಲಿಲ್ಲ. ಯಾಕಂದ್ರೆ ಅದಾಗಲೇ ಮೋಸದಿಂದ ಎಲ್ಲ ಆಸ್ತಿನ ತಾವೇ ಲಪಟಾಯಿಸಿಕೊಂಡಿದ್ದರು. ಪಾಪ ದಂಪತಿಗಳಿಗೆ ದಿಕ್ಕೇ ತೋಚದಂತಾಯಿತು. ಗೆಳೆಯರಿಗೆ ಫೋನ್ ಮಾಡಿದ್ರೂ ಪ್ರಯೋಜನ ಆಗಲಿಲ್ಲ. ಹಸಿವು ನಿದ್ದೆಯಿಂದ ಬೀದಿ ಬೀದಿ ಸುತ್ತುವಂತಾಯಿತು. ಕೊರೋನಾ ಹೆಚ್ಚಾಗಿದ್ದರಿಂದ ಬೀದಿಯಲ್ಲಿ ಜನ ಇರಲಿಲ್ಲ. ಎಲ್ಲರ ಮನೆ ಬಾಗಿಲು ಮುಚ್ಚಿತ್ತು. ಕೊನೆಗೆ ಒಂದ್ ಕಡೆ ಬಡವರಿಗೆ ಊಟ ಹಂಚುತ್ತಿದ್ದ ವ್ಯಾನೊಂದರ ಬಳಿ ಬರ್ತಾರೆ. ಊಟ ನೋಡಿ ಕಣ್ಣು ಅರಳಿತು, ಮುಖದಲ್ಲಿ ಮಂದಹಾಸ ಮೂಡಿತು. ಸರಿಯಾಗಿ ಊಟ ಮಾಡದೆ ಮೂರು ದಿನಗಳೇ ಕಳೆದು ಹೋಗಿದ್ದವು. ತಾವು ಸರದಿಯಲ್ಲಿ ನಿಂತು ಊಟ ಪಡೆದು ಹೊಟ್ಟೆ ತುಂಬ ತಿಂದರು. ನಂತರ ಒಂದು ದೊಡ್ಡ ಕಾರ್ ಬಂದು ನಿಂತಿತು. ಅದರಲ್ಲಿ ದಂಪತಿಗಳಿಬ್ಬರಿದ್ದರು. ಅಂದಿನ ಊಟದ ವ್ಯವಸ್ಥೆ ಅವರದ್ದಾಗಿತ್ತು. ಆ ದಂಪತಿಗಳು ಬೇರೆ ಯಾರೂ ಅಲ್ಲ, ವಿನೋದ್ನ ಗೆಳೆಯ ಮಿಥುನ್ ಹಾಗೂ ಅವನ ಹೆಂಡತಿ ಮೀರಾ. ವಿನೋದ್ ಗೆಳೆಯನನ್ನು ನೋಡಿ ಖುಷಿಯಾದರೂ ತನ್ನ ಪರಿಸ್ಥಿತಿ ನೆನೆದು ಸುಮ್ಮನಾದ. ಯಾಕಂದ್ರೆ ಈ ಮೊದಲು ಯಾವ ಗೆಳೆಯರೂ ಕೂಡ ಅವನಿಗೆ ಸಹಾಯ ಮಾಡಿರಲಿಲ್ಲ. ಅಷ್ಟರಲ್ಲಿ ವಿನೋದ್ನ ಮಗು ಜೋರಾಗಿ ಅಳು ಶುರು ಮಾಡಿದ್ರಿಂದ ಮಿಥುನ್ ಗಮನ ಅವರ ಹತ್ರ ಹೋಯಿತು. ಮನೆ ಬಿಟ್ಟು ಮೂರು ದಿನ ಆಗಿದ್ರಿಂದ ಅನ್ನ ನೀರು ಸ್ನಾನ ಇಲ್ಲದೆ ವಿನೋದ್ನ ಮುಖ ಗುರುತು ಸಿಗದಷ್ಟು ಕಳೆಗುಂದಿತ್ತು. ಮಿಥುನ್ಗೆ ಇವರನ್ನು ಎಲ್ಲೋ ನೋಡಿದ್ದೇನೆ ಅನ್ನುವ ಭಾವನೆ, ಆದರೆ ಯಾರು ಅಂತ ತಲೆಗೆ ಹೋಗ್ಲಿಲ್ಲ. ಸರಿ, ಅವರ ಬಳಿಯೇ ಕೇಳಿಯೇ ಬಿಡೋಣ ಅಂತ ಹತ್ರ ಬಂದಾಗ ಅಲ್ಲಿದ್ದದ್ದು ತನ್ನ ಬಾಲ್ಯದ ಸ್ನೇಹಿತ ವಿನೋದ್. ತನ್ನ ಕಣ್ಣನ್ನು ತಾನು ನಂಬದಷ್ಟು ಗೆಳೆಯ ಬದಲಾಗಿದ್ದ. ಇಬ್ರು ಒಟ್ಟಿಗೆ ಆಡಿ ಬೆಳೆದು ಓದು ಮುಗಿಸಿದ್ದವರು. ಮಿಥುನ್ ಕೆಲಸಕ್ಕಾಗಿ ದುಬೈಗೆ ಹೋಗಿದ್ದ. ತದನಂತರ ಅವರಿಬ್ಬರದ್ದು ಇದೇ ಮೊದಲನೆಯ ಭೇಟಿಯಾಗಿತ್ತು. ಎಲ್ಲದರಲ್ಲೂ ಮುಂದಿದ್ದ ವಿನೋದ್ ಇಂದು ದಾರಿಯಲ್ಲಿ ಯಾರೋ ಕೊಡ್ತಾ ಇರುವ ಊಟಕ್ಕಾಗಿ ಕೈ ಚಾಚುತ್ತಾನೆ ಎನ್ನುವುದನ್ನು ಮಿಥುನ್ಗೆ ಅರಗಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಗೆಳೆಯನ ಹೆಗಲ ಮೇಲೆ ಕೈಯಿಟ್ಟು ಏನಾಯಿತು ಎಂದು ಕೇಳಿದಾಗ ಜೀವನದಲ್ಲಿ ನಡೆದ ಪ್ರತಿಯೊಂದು ವಿಷಯವನ್ನು ಗೆಳೆಯನಿಗೆ ವಿವರಿಸುತ್ತಾನೆ. ಮಿಥುನ್ಗೆ ವಿನೋದ್ನ ಕಣ್ಣೀರಿನ ಕತೆ ಕೇಳಿ ಬೇಜಾರಾಗುವುದಕ್ಕಿಂತ ಜಾಸ್ತಿ ಸಿಟ್ಟು ಬರುತ್ತೆ. ಅದು ಹೇಗೋ ನಿಮ್ಮಪ್ಪ ಕಷ್ಟಪಟ್ಟು ಬೆಳೆಸಿದ ಉದ್ಯಮ ನೀನ್ ತಾನೇ ಮುಂದುವರಿಸಬೇಕು, ಅದಲ್ಲದೆ ಮನೆಯಲ್ಲಿ ನಿನಗೂ ಕೂಡ ಹಕ್ಕಿದೆ ತಾನೆ, ಅವರು ಹೊರಡು ಅಂದ ತಕ್ಷಣ ಹೊರಟು ಬಿಡುವುದಾ? ಇಲ್ಲ ಕಣೋ ಮಿಥುನ, ಆ ಮನೆಯಲ್ಲಿ ನನಗೆ ಯಾವುದೇ ಹಕ್ಕಿಲ್ಲ. ಅಜ್ಜ ಅಜ್ಜಿಯನ್ನು ಮಂಗ ಮಾಡಿ ಚಿಕ್ಕಪ್ಪಂದಿರು ಎಲ್ಲ ಆಸ್ತಿಯನ್ನು ಅವರ ಹೆಸರಿಗೆ ಬರೆಸ್ಕೊಂಡಿದ್ದಾರೆ. ಅಜ್ಜ ಅಜ್ಜಿ ಸಾಯುವ ತನಕ ಅವರಿಗೆ ಈ ವಿಷಯ ಗೊತ್ತಾಗಬಾರ್ದು ಎಂಬ ಒಂದೇ ಒಂದು ಕಾರಣಕ್ಕೆ ನನಗೆ ಆ ಮನೆಯಲ್ಲಿ ಜಾಗ ಇತ್ತು. ಯಾವಾಗ ಅವರು ತೀರ್ಕೊಂಡ್ರೋ ಅಲ್ಲಿಂದ ನನಗೂ ಕೂಡ ಆ ಮನೆಯ ಬಾಗಿಲು ಸಂಪೂರ್ಣವಾಗಿ ಮುಚ್ಚಿ ಹೋಯಿತು.
ಏನೋ ಅಷ್ಟು ಬೇಗ ಸೋಲು ಒಪ್ಪಿಕೊಂಡೆಯ? ನಡಿ, ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ. ಬೇಡ ಕಣೋ, ಮತ್ತೆ ಆ ಮನೆಗೆ ಹೋಗಲು ನನಗೆ ಮನಸ್ಸಿಲ್ಲ. ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಅಂತ ಮನೆ ಮರ್ಯಾದೆ ತೆಗೆಯಲು ನಾನು ತಯಾರಿಲ್ಲ. ಅದಲ್ಲದೆ ನನ್ನ ಅಜ್ಜ ಅಜ್ಜಿಗೆ ಊರಲ್ಲಿ ಒಳ್ಳೆಯ ಹೆಸರಿದೆ. ಪೊಲೀಸ್ ಅಂತ ಹೋಗಿ ಅವರ ಮರ್ಯಾದೆಗೆ ಧಕ್ಕೆ ಬರುವಂತಹ ಕೆಲಸ ನಾನು ಮಾಡುವುದಿಲ್ಲ. ಹಾಗಾದರೆ ಈಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ? ಗೊತ್ತಿಲ್ಲ ಕಣೋ. ಸರಿ ನಡಿ, ನಮ್ಮನೆಗೆ ಹೋಗೋಣ. ಬೇಡ, ನನ್ನಿಂದಾಗಿ ನಿನಗೆ ತೊಂದರೆ ಯಾಕೆ? ತೊಂದರೆಗಿಂದ್ರೆ ಏನೂ ಇಲ್ಲ. ನನ್ನ ಗೆಳೆಯ ಈ ರೀತಿ ಬೀದಿಯಲ್ಲಿ ಬಿದ್ದಿರುವುದನ್ನು ನೋಡಲು ನನ್ನ ಕೈಯಿಂದ ಸಾಧ್ಯ ಇಲ್ಲ. ಆಯಿತು ಕಣೋ, ಬರ್ತೀನಿ. ಆದರೆ ಬಿಟ್ಟಿ ಕೂತು ನಿನ್ನ ಮನೆಯಲ್ಲಿ ದಿನ ದೂಡಲು ನನಗೆ ಇಷ್ಟ ಇಲ್ಲ. ಯಾವುದಾದ್ರೂ ಒಂದು ಕೆಲಸ ಕೊಡಿಸಿದ್ರೆ ಉಪಕಾರ ಆಗುತ್ತೆ. ಕೆಲಸ ತಾನೇ, ನಾನು ಕೊಡಿಸ್ತೀನಿ, ಇವಾಗ ನಡಿ ಅನ್ನುತ್ತಾ ಎಲ್ಲರೂ ಕಾರು ಹತ್ತಿ ಮಿಥುನ್ನ ಮನೆ ಕಡೆ ನಡೆಯುತ್ತಾರೆ. ವಿನೋದ್ ಹಾಗೂ ಚಿತ್ರ ಮಗುವಿನ ಜೊತೆ ಮಿಥುನ್ನ ಮನೆಗೆ ಬರ್ತಾರೆ. ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದ ಮಿಥುನ್ ಹಾಗೂ ಮೀರಾ ಈ ಎರಡು ವರ್ಷಗಳ ಹಿಂದೆ ಅಲ್ಲಿ ಕೆಲಸ ಬಿಟ್ಟು ತಮ್ಮೂರಿಗೆ ಬಂದು ಹೋಟೆಲ್ ಉದ್ಯಮ ಆರಂಭಿಸಿದ್ದರು. ಊಹೆಗೆ ಮೀರಿ ಉದ್ಯಮ ಅವರ ಕೈ ಹಿಡಿದಿತ್ತು. ಎರಡೇ ವರ್ಷದಲ್ಲಿ ಮಿಥುನ್ ಕೋಟ್ಯಾಧಿಪತಿಯಾಗಿದ್ದ. ಇದರ ಹಿಂದೆ ಮೀರಾಳ ಸಹಾಯ ಕೂಡ ಇತ್ತು. ಅಷ್ಟು ಶ್ರೀಮಂತಿಕೆ ಇದ್ರೂ ಕೂಡ ಅವರಲ್ಲಿ ಸ್ವಲ್ಪ ಕೂಡ ಅಹಂಕಾರ ಇರಲಿಲ್ಲ. ಬಡವರು ಶ್ರೀಮಂತರು ಎಂಬ ಭೇದ ಇಲ್ಲದೆ ಎಲ್ಲರನ್ನೂ ಒಂದೇ ಸಮನೆ ನೋಡ್ತಾ ಇದ್ರು. ಅಂತೆಯೇ ವಿನೋದ್ ಹಾಗೂ ಚಿತ್ರಾಳನ್ನು ಮನೆಗೆ ಕರೆದುಕೊಂಡು ಬಂದು ಅವರಿಗೆ ಯಾವುದಕ್ಕೂ ಕೊರತೆಯಾಗದಂತೆ ನೋಡ್ಕೋತಾರೆ. ಹೀಗೆ ಎರಡು ದಿನ ಕಳೆಯಿತು. ಬೆಳಿಗ್ಗೆ ಚಹಾ ಕುಡಿಯುತ್ತಿರಬೇಕಾದ್ರೆ ವಿನೋದ್ ಮಿಥುನ್ನಲ್ಲಿ, ನನ್ನ ಕೆಲಸದ ಬಗ್ಗೆ ಏನು ಯೋಚನೆ ಮಾಡಿದೆ? ಆದಷ್ಟು ಬೇಗ ಒಂದು ಕೆಲಸದ ವ್ಯವಸ್ಥೆ ಮಾಡಿಕೊಡು. ಇರೋ ಮಾರಾಯ, ಬಂದು ನಾಲ್ಕು ದಿನಾನೂ ಆಗಲಿಲ್ಲ, ಆಗಲೇ ಶುರು ಹಚ್ಕೊಂಡಿದ್ದೀಯ ಕೆಲಸ ಕೆಲಸ ಅಂತ. ಸ್ವಲ್ಪ ದಿನ ಆರಾಮವಾಗಿರು, ಆಮೇಲೆ ಕೆಲಸ ಮಾಡುವಂತೆ. ಅದಲ್ಲದೆ ಈಗ ಕೊರೋನಾ ಹೆಚ್ಚಾಗಿದೆ, ಹಾಗಾಗಿ ಕೆಲಸ ಸಿಗುವುದು ಸ್ವಲ್ಪ ಕಷ್ಟ. ಈಗಿನ ಪರಿಸ್ಥಿತಿ ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಕೆಲಸ ಮಾಡುವಂತೆ. ಹಾಗಾದರೆ ಸದ್ಯಕ್ಕೆ ಬೇರೆ ಕೆಲಸ ಅಲ್ಲ ಅಂದರೂ ನಿನ್ನ ಹೋಟೆಲಲ್ಲೇ ಯಾವುದಾದ್ರೂ ಸಣ್ಣ ಕೆಲಸ ಕೊಡಿಸು, ವೈಟರ್ ಕೆಲಸ ಆದರೂ ಪರವಾಗಿಲ್ಲ. ನೋಡು ವಿನೋದ್, ಇನ್ನೆರಡು ದಿನದಲ್ಲಿ ಎಲ್ಲ ಹೋಟೆಲ್ ಮುಚ್ಚಬೇಕು ಅಂತ ಸರಕಾರದಿಂದ ಆದೇಶ ಬಂದಿದೆ. ನೀನು ಏನೂ ಯೋಚನೆ ಮಾಡಬೇಡ, ಆರಾಮವಾಗಿ ಎಲ್ಲರೂ ಮನೆಯಲ್ಲಿರೋಣ. ಹೇಗೂ ಅಪರೂಪಕ್ಕೆ ಸಿಕ್ಕಿದ್ದೀಯ, ಸ್ವಲ್ಪ ಜಾಲಿಯಾಗಿ ಇರೋಣ. ಖರ್ಚಿನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನಿನ್ನ ಕೆಲಸದ ವ್ಯವಸ್ಥೆ ಆಗುವ ತನಕ ನಿಮ್ಮ ಜವಾಬ್ದಾರಿ ನನ್ನದು. ಅದು ಹೇಗೋ ಆಗುತ್ತೆ, ಹೋಟೆಲ್ ಮುಚ್ಚಿದ್ರೆ ನಿನಗೂ ಲಾಸ್, ಅಂಥದ್ರಲ್ಲಿ ನಮ್ಮ ಹೊರೆ ಬೇರೆ. ಯಾಕೋ ನನ್ನ ಮನಸ್ಸು ಕೂತು ತಿನ್ನೋಕೆ ಒಪ್ತಾ ಇಲ್ಲ ಕಣೋ.
ಸರಿ, ಹಾಗಾದರೆ ಒಂದು ನಿಮಿಷ ಇರು, ಬಂದೆ ಅನ್ನುತ್ತಾ ತನ್ನ ರೂಮ್ಗೆ ಹೋಗಿ ಒಂದು ಡೈರಿ ತಗೊಂಡು ಬಂದು ವಿನೋದ್ನ ಕೈಯಲ್ಲಿಟ್ಟು, ನೋಡು, ಇವತ್ತಿನಿಂದ ನಿಮ್ಮ ಪಾಲಿನ ಖರ್ಚು ಎಷ್ಟು ಆಗುತ್ತೋ ಅದನ್ನು ಈ ಡೈರಿಯಲ್ಲಿ ಬರೆದಿಡು. ಮುಂದೆ ಕೆಲಸದ ವ್ಯವಸ್ಥೆ ಆದ ನಂತರ ವಾಪಸ್ ಕೊಡು. ಇದು ಕೇವಲ ನಿನ್ನ ಸಮಾಧಾನಕ್ಕಾಗಿ ಹೇಳ್ತಾ ಇರೋದು, ಕೊಡಲೇಬೇಕು ಅಂತ ಏನೂ ಇಲ್ಲ. ಆದರೆ ಮನೆ ಬಾಡಿಗೆ ಕೊಡುತ್ತೇನೆ ಅಂತ ಮಾತ್ರ ಹೇಳಬೇಡ, ಅದಕ್ಕೆ ನಾನು ಒಪ್ಪಲ್ಲ. ಗೆಳೆಯನಿಗೆ ಮನೆಯಲ್ಲಿ ಜಾಗ ಕೊಡದಷ್ಟು ಬಡವ ಅಲ್ಲ ನಾನು, ಸರಿ ತಾನೆ? ಅಬ್ಬ, ನನಗೆ ಈಗ ಸಮಾಧಾನ ಆಯಿತು. ಸರಿ ಸರಿ, ಚಾ ತಿಂಡಿ ಮುಗಿಸಿ ಇವತ್ತು ತಿಂಡಿ ಊಟ ಕೊಡಲು ಎಲ್ಲರೂ ಹೋಗೋಣ. ಪಾಪ ಎಷ್ಟು ಜನ ತಿನ್ನಲು ಇಲ್ಲದೆ ಪರದಾಡ್ತಾ ಇದ್ದಾರೆ. ನಮ್ಮ ಕೈಯಿಂದ ಸಾಧ್ಯ ಆದಷ್ಟು ಸಹಾಯ ಮಾಡಿದರೆ ಸ್ವಲ್ಪ ಪುಣ್ಯನಾದರೂ ಸಿಗಬಹುದು ಅನ್ನುತ್ತಾ ಚಹಾ ತಿಂಡಿ ಮುಗಿಸಿ ಕೆಲಸದವರು ರೆಡಿ ಮಾಡಿಟ್ಟಿದ್ದ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲವನ್ನು ತೆಗೊಂಡು ಮತ್ತೆ ವ್ಯಾನ್ ಏರಿ ಹೊರಡ್ತಾರೆ. ಹೀಗೆ ಪ್ರತಿದಿನ ಕಳೀತಾಯಿತು. ಸಮಯ ಸರಿದಂತೆ ನಿಧಾನವಾಗಿ ಎಲ್ಲ ಮುಂಚಿನ ಥರ ಆಯಿತು. ಜನಗಳು ಮತ್ತೆ ತಮ್ಮ ತಮ್ಮ ಕೆಲಸ ಆರಂಭಿಸಿದರು. ಮಿಥುನ್ ಕೂಡ ತನ್ನ ಹೋಟೆಲ್ ಉದ್ಯಮ ಮುಂದುವರೆಸಿದ. ಸರಿಸುಮಾರು ಒಂದು ತಿಂಗಳು ವಿನೋದ್ ಗೆಳೆಯನ ಹೋಟೆಲ್ನಲ್ಲೇ ಕೆಲಸ ಮಾಡಿದ. ಬಂದ ಸಂಬಳದಲ್ಲಿ ತಾನು ಡೈರಿಯಲ್ಲಿ ಬರೆದಿಟ್ಟ ಖರ್ಚನ್ನು ಮಿಥುನ್ಗೆ ಹಿಂತಿರುಗಿಸಿದ. ಇಷ್ಟ ಇಲ್ಲದಿದ್ದರೂ ಗೆಳೆಯನ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರದೆಂಬ ಒಂದೇ ಒಂದು ಕಾರಣಕ್ಕೆ ಮಿಥುನ್ ಅವನು ಕೊಟ್ಟ ಹಣ ತೆಗೆದುಕೊಳ್ಳುತ್ತಾನೆ. ಒಂದಿನ ಸಂಜೆ ಮನೆಗೆ ಬಂದ ಮಿಥುನ್ ಎಲ್ಲರನ್ನೂ ಕರೆಸಿ, ವಿನೋದ್, ನಾಳೆ ನೀನು ಎಲ್ಲೂ ಹೋಗುವಂತಿಲ್ಲ, ನಿನಗೊಂದು ದೊಡ್ಡ ಸರ್ಪ್ರೈಸ್ ಇದೆ. ಏನೋ ಅದು? ಸರ್ಪ್ರೈಸ್ ಅಂದಮೇಲೆ ಮತ್ತೆ ಯಾಕೆ ಕೇಳ್ತೀಯ? ನಾಳೆ ನಿನಗೆ ಗೊತ್ತಾಗುತ್ತೆ. ಎಲ್ಲರೂ ಬೆಳಿಗ್ಗೆ ಬೇಗ ರೆಡಿಯಾಗಿರಿ. ಮಿಥುನ್ ಮಾತಿನಂತೆ ವಿನೋದ್ ಹಾಗೂ ಚಿತ್ರ ರೆಡಿಯಾಗಿದ್ದರು. ತನ್ನ ಕಾರಲ್ಲಿ ಎಲ್ಲರನ್ನೂ ಕೂರಿಸಿ ಒಂದು ಕಡೆ ಕರೆದುಕೊಂಡು ಹೋಗ್ತಾನೆ. ಕಾರಿನಲ್ಲಿ ಇಳಿದವರಿಗೆ ಎದುರಿಗೆ ಒಂದು ಹೊಸದಾದ ಹೋಟೆಲ್ ಕಾಣಿಸುತ್ತೆ. ಆ ಹೋಟೆಲ್ ಇನ್ನಷ್ಟೇ ಓಪನ್ ಆಗಬೇಕಿತ್ತು. ಹೊರಗಡೆ ಸ್ವಲ್ಪ ಮಟ್ಟಿಗೆ ಜನ ತುಂಬಿದ್ದರು. ಏನೋ ಮಿಥುನ್, ಹೊಸ ಹೋಟೆಲ್ ಏನಾದರೂ ಓಪನ್ ಮಾಡುವ ಪ್ಲ್ಯಾನ್ ಇದೆಯೇನೋ? ಹೌದು ವಿನೋದ್, ಆದರೆ ನನ್ನದಲ್ಲ, ಇದು ನಿನ್ನ ಹೋಟೆಲ್. ಮುಂದೆ ಇದರ ಎಲ್ಲ ಜವಾಬ್ದಾರಿ ನಿನ್ನದು. ನನ್ನ ಗೆಳೆಯ ಯಾರದ್ದೋ ಕೈ ಕೆಳಗೆ ಕೆಲಸ ಮಾಡೋದು ನನಗೆ ಇಷ್ಟ ಇಲ್ಲ. ಬೇರೆ ವ್ಯವಹಾರ ಮಾಡಿದರೆ ಅದರಲ್ಲಿ ಲಾಭ ಬರುತ್ತೋ ನಷ್ಟ ಬರುತ್ತೋ ಸ್ವಲ್ಪ ಸಂದೇಹನೇ. ಆದರೆ ಹೋಟೆಲ್ ಉದ್ಯಮ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಅದಕ್ಕೆ ನಿನಗೋಸ್ಕರ ಇದನ್ನೇ ಆಯ್ಕೆ ಮಾಡಿದೆ. ಆದರೆ ನಾನು ಗೊತ್ತು ಗೊತ್ತು ನೀನು ದೊಡ್ಡ ಸ್ವಾಭಿಮಾನಿ ಅಂತ. ಮುಂದೆ ಬಿಸ್ನೆಸ್ ಚೆನ್ನಾಗಿ ಆದಾಗ ಈ ಹೋಟೆಲ್ಗೆ ಆದ ಖರ್ಚನ್ನು ವಾಪಸ್ ಕೊಡುವೆಯಂತೆ.
ವಿನೋದ್ಗೆ ಗೆಳೆಯ ಮಾಡಿದ ಉಪಕಾರ ಕಣ್ಣೀರು ತರಿಸಿತು. ಸೀದಾ ಹೋಗಿ ಅವನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸ್ತಾನೆ. ಚಿತ್ರ ಕೂಡ ಮಿಥುನ್ ಹಾಗೂ ಮೀರಾಳಿಗೆ ಧನ್ಯವಾದ ತಿಳಿಸುತ್ತಾಳೆ. ಗೆಳೆಯನಿಗೆ ಸಮಾಧಾನ ಮಾಡುತ್ತಾ ಅವನ ಬಳಿಯೇ ರಿಬ್ಬನ್ ಕತ್ತರಿಸಿ ಹೊಸ ಹೋಟೆಲ್ಗೆ ಪ್ರವೇಶ ಮಾಡ್ತಾರೆ. ವಿನೋದ್ ಇನ್ನೂ ಕೂಡ ಇದೆಲ್ಲ ಕನಸ ನನಸ ಎಂಬ ಗೊಂದಲದಲ್ಲಿರ್ತಾನೆ. ಮಿಥುನ್ನ ಸಲಹೆಯಂತೆ ವಿನೋದ್ ಹೋಟೆಲ್ನ ಮುಂದುವರಿಸ್ತಾನೆ. ನೋಡು ನೋಡುತ್ತಿದ್ದಂತೆ ವಿನೋದ್ ಕೂಡ ವರ್ಷ ಕಳೆಯುವುದರ ಒಳಗೆ ಲಕ್ಷಾಧಿಪತಿಯಾಗುತ್ತಾನೆ. ಒಂದೇ ವರ್ಷದಲ್ಲಿ ಗೆಳೆಯನ ಸಾಲ ತೀರಿಸಿ ಮುಂದೆ ಅನೇಕ ಬ್ರಾಂಚ್ಗಳನ್ನು ತೆರೆಯುವಲ್ಲಿ ಯಶಸ್ವಿಯಾಗುತ್ತಾನೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಗೆಳೆಯ ಮಿಥುನ್ನ ಹಾಗೆ ವಿನೋದ್ ಕೂಡ ಒಬ್ಬ ಯಶಸ್ವಿ ಹೋಟೆಲ್ ಉದ್ಯಮಿಯಾಗುತ್ತಾನೆ. ಅದು ಕೂಡ ಕೇವಲ ಎರಡು ಮೂರು ವರ್ಷದಲ್ಲಿ. ಒಂದಿನ ಟಿವಿಯಲ್ಲಿ ವಿನೋದ್ ಹಾಗೂ ಮಿಥುನ್ನ ಇಂಟರ್ವ್ಯೂ ನಡೀತಾ ಇತ್ತು. ವರ್ಷಗಳ ಹಿಂದೆ ಸಂಬಂಧ ಕಳೆದುಕೊಂಡಿದ್ದ ಚಿಕ್ಕಪ್ಪ ಚಿಕ್ಕಮ್ಮಂದಿರು ಆವತ್ತು ನ್ಯೂಸ್ನಲ್ಲಿ ವಿನೋದ್ನ ಇಂಟರ್ವ್ಯೂ ನೋಡಿ ಬೆಸ್ತು ಬೀಳ್ತಾರೆ. ಆತ ಈ ಮಟ್ಟಕ್ಕೆ ಬೆಳೆಯಬಹುದು ಎಂಬುದನ್ನು ಅವರು ಕನಸು ಮನಸ್ಸಲ್ಲೂ ನೆನೆಸಿರಲಿಲ್ಲ. ನಮ್ಮ ಅಣ್ಣನ ಮಗ ಟಿವಿಯಲ್ಲಿ ಬಂದಿದ್ದಾನೆ ಎಂದು ಕಂಡ ಕಂಡವರಲ್ಲಿ ಕೊಚ್ಚಿಕೊಳ್ಳುತ್ತಿದ್ದರು. ಇವರ ಹಣೆಬರಹ ಗೊತ್ತಿದ್ದವರು ಮಾತ್ರ ಚೀತು ಎಂದು ಉಗಿತಾ ಇದ್ರು. ಆವತ್ತು ಎಲ್ಲವನ್ನೂ ಲಪಟಾಯಿಸಿ ವಿನೋದ್ನನ್ನು ಮನೆಯಿಂದ ಹೊರಹಾಕಿದ ವಿಷಯ ಊರಿನವರಿಗೆ ತಿಳಿಯದೇ ಇರಲಿಲ್ಲ. ಇಂದು ಅವನಲ್ಲಿ ಹಣ ಐಶ್ವರ್ಯ ಇದೆ ಎಂದಾಗ ಚಿಕ್ಕಪ್ಪ ಚಿಕ್ಕಮ್ಮಂದಿರಿಗೆ ಅವನ ಮೇಲೆ ಪ್ರೀತಿ ಉಕ್ಕಿ ಬರ್ತಾಯಿತು. ಹೇಗಾದರೂ ಮಾಡಿ ಅವನನ್ನು ಭೇಟಿಯಾಗಲೇಬೇಕೆಂದು ಹುಡುಕಿಕೊಂಡು ಹೋಟೆಲ್ಗೆ ಹೋಗ್ತಾರೆ. ಆ ಐಷಾರಾಮಿ ಹೋಟೆಲ್ ಅವರ ಕಣ್ಣು ಕುಕ್ಕುತ್ತಿತ್ತು. ಮೊದಲೇ ಅವರ ಬಿಸ್ನೆಸ್ ಅಷ್ಟೇನು ಚೆನ್ನಾಗಿ ನಡೀತಾ ಇರಲಿಲ್ಲ. ಹೇಗಾದರೂ ಮಾಡಿ ವಿನೋದ್ನಿಂದ ಆದಷ್ಟು ಹಣ ವಸೂಲಿ ಮಾಡಬೇಕೆಂದು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದರು. ಹೋಟೆಲ್ ಒಳಗೆ ಬಂದವರು ವಿನೋದ್ನ ಬಗ್ಗೆ ವಿಚಾರಿಸಿದಾಗ ಅಲ್ಲಿನ ಮ್ಯಾನೇಜರ್, ಸರ್ ಇನ್ನಷ್ಟೇ ಬರಬೇಕು, ನೀವು ಸ್ವಲ್ಪ ಹೊತ್ತು ಕಾಯಿರಿ ಅಂದು ಅವರನ್ನು ಅಲ್ಲೇ ಸೋಫಾದ ಮೇಲೆ ಕೂರಿಸ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ದೊಡ್ಡದಾದ ಬಿಳಿ ಕಾರೊಂದು ಹೋಟೆಲ್ನ ಮುಂಭಾಗದಲ್ಲಿ ಬಂದು ನಿಂತಿತು. ಸೆಕ್ಯೂರಿಟಿ ಗಾರ್ಡ್ ಓಡಿ ಹೋಗಿ ಕಾರಿನ ಬಾಗಿಲು ತೆಗೆದಾಗ ಸೂಟು ಬೂಟು ಧರಿಸಿದ ವಿನೋದ್ ಹೊರಬಂದು ಟಪ್ ಟಪ್ ಅಂತ ಬೂಟಿನ ಸದ್ದಿನೊಂದಿಗೆ ಹೋಟೆಲ್ನ ಒಳಗೆ ಆಗಮಿಸ್ತಾನೆ. ಆದರೆ ಎದುರಿಗೆ ಕೂತಿದ್ದ ಮನೆಯವರನ್ನು ನೋಡದ ಹಾಗೆ ಕಡೆಗಣಿಸಿ ಒಳಗೆ ಹೊರಟೇ ಬಿಟ್ಟ. ಮಗ ಮಗ ಎಂದು ಅವನ ಹಿಂದೆ ಹೋದ ಮನೆಯವರನ್ನು ಮ್ಯಾನೇಜರ್ ತಡೀತಾನೆ. ಅಲ್ಲಿಂದ ಮ್ಯಾನೇಜರ್ ಹೋಗಿ ವಿನೋದ್ನಲ್ಲಿ, ಸರ್ ನಿಮ್ಮ ಮನೆಯವರು ನಿಮ್ಮನ್ನು ಭೇಟಿಯಾಗಲು ಆಗ್ಲಿನಿಂದ ಕಾಯ್ತಾ ಇದ್ದಾರೆ, ಒಳಗೆ ಕಳುಹಿಸೋದಾ ಅಂದಾಗ, ಯಾರು ಚಿತ್ರ ಬಂದಿದ್ದಾಳ, ಒಳಗೆ ಬರೋಕೆ ಅವಳಿಗೆ ಪರ್ಮಿಷನ್ ಬೇಕಾ? ಅಲ್ಲ ಸರ್, ಅದು ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂದಿರಂತೆ.
ನನಗೆ ಚಿತ್ರ ಹಾಗೂ ನನ್ನ ಮಗುವನ್ನು ಬಿಟ್ಟರೆ ಬೇರೆ ಯಾವ ಸಂಬಂಧಿಕರೂ ಇಲ್ಲ. ಯಾರೋ ಹಸಿವು ಅಂತ ಸುಳ್ಳು ಹೇಳ್ಕೊಂಡು ಬಂದಿರಬಹುದು. ಏನಾದರೂ ತಿಂಡಿ ಇದ್ರೆ ಕೊಟ್ಟು ಆಚೆ ಕಳುಹಿಸಿ. ಸರಿ ಸರ್ ಎಂದು ಮ್ಯಾನೇಜರ್ ಹೊರಬಂದು ಅವರನ್ನು ಹೋಟೆಲಿನಿಂದ ಆಚೆ ಹೋಗಲು ಹೇಳ್ತಾರೆ. ಆದರೆ ಅವರು ಮಾತ್ರ ಅವನ ಮಾತು ಕೇಳೋಕೆ ತಯಾರಿರಲಿಲ್ಲ. ಕೊನೆಗೆ ಮ್ಯಾನೇಜರ್ ಬಲವಂತವಾಗಿ ಸೆಕ್ಯೂರಿಟಿನ ಕರೆದು ಅವರನ್ನು ಹೋಟೆಲ್ನಿಂದ ಹೊರದಬ್ತಾರೆ. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಎಲ್ಲರೂ ಪೆಚ್ಚು ಮೊರೆ ಹಾಕಿ ಅಲ್ಲಿಂದ ಹೋಗ್ತಾರೆ. ವಿನೋದ್ ಕಿಟಕಿಯಿಂದ ಅವರು ಹೊರಗೆ ಹೋಗ್ತಾ ಇರುವುದನ್ನು ಗಮನಿಸ್ತಾನೆ. ಹಣ ಐಶ್ವರ್ಯ ಇದ್ದರೆ ಮಾತ್ರ ಸಂಬಂಧಿಕರು ಎಂಬುದನ್ನು ನೆನೆದು ಅವನ ಮುಖದಲ್ಲಿ ಸಣ್ಣದೊಂದು ನಗು ಮೂಡಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.